ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಗಂಟೆ ಬೇಕಾ? ಗಂಟೆ ಏಳು. ಗಂಟೆ ಎಷ್ಟು? 12:25, 12:35. ನಮ್ಮ ಮನೆಯ ಜೂಲಿ ಹೂವು ಅಲ್ಲಿ ಉಂಟು. ಇವತ್ತು ನಮಗೆ ಸ್ವಲ್ಪ ಮನೆಯಲ್ಲಿ ಕೆಲಸ ಉಂಟು. ಸ್ವಲ್ಪ ಕಂಗುಂಟು, ಚಿಕ್ಕ ಚಿಕ್ಕ ಕಂಗು. ಕಂಗಂದ್ರೆ ಅಡಿಕೆ ಮರ, ಅದಕ್ಕೆ ಸ್ವಲ್ಪ ಮಣ್ಣು ಹಾಕುವ. ಅಮ್ಮ ಬರ್ತಾರೆ ಈಗ. ಅಮ್ಮ ಬೀಡಿ ಕಟ್ಟುತ್ತಿದ್ದಾರೆ ಅಲ್ಲಿ. ಮತ್ತೊಂದು ಕ್ಲಿಯರಾಗಿ ಹೇಳ್ಬೇಕಾದ್ರೆ, ಇವತ್ತು ಸಂಜೆ ನನಗೊಮ್ಮೆ ಕಾಸರಗೋಡು ಹೋಗ್ಲಿಕ್ಕೆ ಉಂಟು, ಒಂದು ಹೋಗ್ಲಿಕ್ಕೆ ಉಂಟು. ಅದರ ಆದರೆ ನಾನು ವಿಡಿಯೋ ನಿಮಗೆ ನಾಳೆ ಅಪ್ಲೋಡ್ ಮಾಡ್ತೇನೆ. ಇವತ್ತು ನಮ್ಮ ಈ ಕೆಲಸ ಮಾಡುವ. ಮತ್ತೊಂದು ಎಂತ ಇಲ್ಲ. ಅಮ್ಮ ಪೊಯ್ ಒಳ್ಳೆ ಅಮ್ಮ, ಅಮ್ಮ ಹೋಗುವ. ಇದು ಡೇಟ್ ಎಷ್ಟು? ಬುಧವಾರ 17. 17 ಆದರೆ ವಿಟ್ಲದಲ್ಲಿ ಜಾತ್ರೆ. ವಿಟ್ಲದಲ್ಲಿ ಯಾವಾಗ ಸಿಡಿಮದ್ದು ಪ್ರದರ್ಶನ ನನಗೆ ಗೊತ್ತಿಲ್ಲ. 17ಕ್ಕೆ ಜಾತ್ರೆ. ಅಲ್ಲಿ ಎಲ್ಲಿ ವಿಟ್ಲದಲ್ಲಿ 7 ದಿವಸ ಜಾತ್ರೆ ಉಂಟು. 1, 2, 3, 4, 5, 6, 7 ದಿವಸ, 20 ಎಂಡ್ ಶನಿವಾರ. ವಿಟ್ಲ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನಾನು ಅದರ ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ನಿನ್ನೆ ಮಾಡಿದ್ದೇನೆ, ಬೇಕಾದರೆ ನೋಡಿಕೊಳ್ಳಿ. ಈಗ ನಾವು ದೂರ ಹೋಗುದು. ಸ್ವಲ್ಪ ಅಡಿಕೆ ಮರಗಳೆಲ್ಲ. ಜುಳಿ ಜೂಳಿ ಜಾನಿ ಜಾನಿ. ಓ ಹಾಯ್ ಫ್ರೆಂಡ್ಸ್, ನಿನ್ನ ಹಾಕಿದ ಇದರ ಬೆಂಕಿಯ ನೋಡಿ, ಬೂದಿ ಇದರೊಳಗೆ ಉಂಟು, ಅದನ್ನು ತೆಗಿಬೇಕು, ಮತ್ತೆ ತೆಗೆಯುವ. ಏಕೆ ಇದೆಲ್ಲ ಯೂಸ್ ಉಂಟು ಮಾತ್ರ. ಇದು ಏನಾಗಲಿಲ್ಲ, ಒಂದೂವರೆ 2 ವರ್ಷ ಆಯಿತು. ಈಗ ಮೊದಲು ಅಮ್ಮ ಬಟ್ಟಿ ತನ್ನಿ ಬಟ್ಟಿ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಇಲ್ಲಿ ಸ್ವಲ್ಪ ಅಡಿಕೆ ಗಿಡ ಉಂಟು, ಸ್ವಲ್ಪ ದೊಡ್ಡ ಆಗಿದೆ, ಚಿಕ್ಕ ಚಿಕ್ಕ. ಇದಕ್ಕೆ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕುವ ನಾವು. ಮಣ್ಣು ಈಗ ಎಲ್ಲಿಂದ ತರುವುದು ನನಗೆ ಗೊತ್ತಿಲ್ಲ. ಬಾ ಬಾ ಮಾರೆ. ಯಪ್ಪ.
ಹಾಯ್ ಫ್ರೆಂಡ್ಸ್, ಮೊದಲೊಂದು ಮಣ್ಣು ತೆಗೆಯುವ ಒಂದು ಸ್ವಲ್ಪ ಜಾಗ ನೋಡುವ. ಇದು ನಮ್ಮ ಜಾಗ ಅಲ್ಲ, ಇದು ಮಾತ್ರ. ಇದರಲ್ಲಿ ಟೋಟಲ್ ಎಷ್ಟು ಸೆನ್ಸ್ ಉಂಟು ಅಂದರೆ 5 6 ಸೆನ್ಸ್ ಉಂಟು, ನನಗೆ ಕರೆಕ್ಟ್ ಗೊತ್ತಿಲ್ಲ. ಆದರೆ ಈಗ ನಾವು ಮೊದಲು ಮಣ್ಣು ತೆಗೆಯುವ ಒಂದು ಜಾಗ ನೋಡುವ. ಫ್ರೆಂಡ್ಸ್, ಇದು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಭಯಂಕರವಾಗಿ ಬಿಸಿಲುಂಟು ಗೈಸ್, ಒಳ್ಳೆ ಖಾರ ಉಂಟು. ಹಾಗೆ ನಾವು ಈ ಜಾಗದಿಂದ ಮಣ್ಣು ತೆಗೆಯುವ. ಸ್ವಲ್ಪ ಮಣ್ಣು, ಒಂದು 2-3 ಬಟ್ಟಿ ಮಣ್ಣು ಸಾಕು ನಮಗೆ ಕಂಗೆ ಹಾಕಿ, ಚಿಕ್ಕ ಚಿಕ್ಕ ಕಂಗಲ್ಲ. ಅದಕ್ಕೆ ನಾವು ಮೊದಲು ಇಲ್ಲಿಂದ ತೆಗೆಯುವ. ಇಲ್ಲಿ ಮೊನ್ನೆ ತೆಗೆದಿದ್ದಾರೆ ಯಾರು. ಹಾಂ, ಅದು ತೆಗಿಲಿಕ್ಕೆ ಆಗಲಿಲ್ಲ, ಅದು ಕಲ್ಲು, ಅದು ನಾವು ಹಾಕಿದ ಕಲ್ಲು, ಕಲ್ಲು ಅದು. ಅದೇ ಅಮ್ಮಮ್ಮ.
ಎಂಕ್ ಬೇಲೆ ಎಂಕ್ ಬೀಜ.
ಮಣಿಪುರ್ ಬೊಬ್ಬೆತ್ತೋರು ಸೀರೆ ಪೆಟ್ಟಾನ ಎಂಕ್ ಬೇಜಾರ ಬಂದು ಇಂಚ ಇಂಚ ಬತ್ತೋಣ ಗರಿ.
ಎಂತ?
ಇಂಚ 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 ಇಂಚ. ಹಾಂ, ಅಂಚ ಅಂಚ ನೆ ಕಡ್ಡಾರ ರಡ್ಡೆ ಆಯ್ತು ಯಾನ್ ಹೋಜುಡು. ಹಾಯ್ ಫ್ರೆಂಡ್ಸ್, ಇದರಲ್ಲಿ ಹುಣ್ಣು ಇರ್ತದೆ ಗೈಸ್. ಇದು ಕಮ್ಯುನಿಸ್ಟ್ ಬಲ್ ತುಂಬ ಉಂಟು, ಇದರಲ್ಲಿ ಫುಲ್ ಹುಣ್ಣು ಇರ್ತದೆ. ಇದರಲ್ಲಿ ಚೀನಿಕಾಯಿ ಉಂಟಲ್ಲ, ಅದರಲ್ಲಿ ಆಗಿತ್ತು. ಅದು ನಾವು ಮನೇಲಿ ಇಟ್ಟಿಟ್ಟು ಅದು ಹಾಲಾಗಿ ದೊಡ್ಡದಾಗಿದೆ, ಒಂದು 6 ಕಿಲೋ 8 ಕಿಲೋ ಅದು ಚೀನಿಕಾಯಿ ಆಗಿತ್ತು. ಈಗಿಲ್ಲ, ಇದರ ಚೀನಿಕಾಯಿ ಎಲೆ ಉಂಟು ಇಲ್ಲಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಶೇಷತೆ ಇಲ್ಲ, ಚಿಕ್ಕ ಒಂದು ವಿಡಿಯೋ. ನನ್ನ ಲೈಫಲ್ಲಿ ಇವತ್ತು ನಡೆದ ಒಂದು ಮಾತ್ರ ವಿಡಿಯೋ. ಇವತ್ತು ಸಂಜೆ ಹೊತ್ತು ನಮಗೆ ಕಾಸರಗೋಡು ಹೋಗಿ ಉಂಟು ಫ್ರೆಂಡಿನೊಟ್ಟಿಗೆ. ಫ್ರೆಂಡಿಗೆ ಒಂದು ಡ್ರೆಸ್ ತೆಗಿಲಿಕ್ಕೆ ಉಂಟು, ಅವನು ಕರೆದ ಫೋನ್ ಮಾಡಿ. ಅದಕ್ಕೆ ಇವತ್ತಿನ ವಿಡಿಯೋ ತುಂಬ ಒಂದು ಲೆಂತ್ ಇರಲಿಕ್ಕಿಲ್ಲ, ತುಂಬ ಎಂಜಾಯ್ ಮಾಡಲಿಕ್ಕಿಲ್ಲ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಇಷ್ಟ ಆದರೆ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್. ನಾಳೆ ನೋಡು ಗೈಸ್, ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್. ನಾಳೊಂದು ಸ್ಪೆಷಲ್ ಆಗಿ ವಿಡಿಯೋ ಟ್ರೈ ಮಾಡ್ತೇನೆ. ಅದು ಯಾವ ರೀತಿಯಲ್ಲಿ ವರ್ಕ್ ಆಗ್ತದೆ ಅಂತ ಗೊತ್ತಿಲ್ಲ. ಒಂದು ನೊಷ್ಟು ಫೀಲ್ ಆಗಿರೋ ಒಂದು ವಿಡಿಯೋ ನಿಮಗೆ ಎಲ್ಲ ಎಂಜಾಯ್ ಮಾಡ್ಬೋದು, ಎಂಜಾಯ್ ಮಾಡುವ ಥರ ಒಂದು ವಿಡಿಯೋ ಮಾಡ್ತೇನೆ. ಅಲ್ಲಿವರೆಗೆಲ್ಲರಿಗೆ ನನಗೆ ಗೊತ್ತುಂಟು ಈ ವಿಡಿಯೋ ಎಲ್ಲ ಅಷ್ಟು ಎಂಜಾಯ್ ಮಾಡಲಿಕ್ಕಿಲ್ಲ, ಇದೊಂದು ನಾರ್ಮಲ್ ವಿಡಿಯೋ ಅಷ್ಟೇ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.